ಅಜ್ಜಿ ಎಲ್ಲ ನಿಂಗಜ್ಜಿ
ಇದೆಲ್ಲೋ ಕಾಣಕನ ಪಾಚರ ಇದ್ದಾಳೇನೋ.
ಬುಧವಾರ ಚೆನ್ನಾಗಿದ್ದದಂತೆ ಆಲುಕ್ಸಕ್ಕೆ ಹೋಗದ?
ಅದನ್ನೇ ಅನ್ನೇನೆ ಇವತ್ತೇ ಹೋಗದ ಇವತ್ತೇ ಹೋಗದ ಅಂತಿದ್ದಲ್ಲಪ್ಪ.
ಇಲ್ಲ, ಅದಕ್ಕೆ ಫೋನ್ ಮಾಡಿ ಹೇಳ್ದೆ 500 ಬುಧವಾರ ಉಕ್ಸಿ ಒಳ್ಳೇದಾಯ್ತದೆ ಅಂತಂದರು. ಅದಕ್ಕೆ ಕಣಜ್ಜಿ ನೀನು ಹೆಂಗೆ ಅಂದಲ್ಲ ಶಾಸ್ತ್ರ ಕೇಳುವಂತ.
ಸರಿ ಕಣ ಸುಮ್ಕಿರು, ಶಾಸ್ತ್ರ ಗೀಸ್ತ್ರ ಕೇಳ್ದೆ ನಮ್ಮ ಇಷ್ಟ ಬಂದಾಗ ಮಾಡಕ್ಕದ. ಸುಮ್ಕಿರು ಆಯ್ತು. ಹೆಂಗ್ ಮಾಡಿಯವ? ಇಲ್ಲಿದ್ಯೋ ಅಲ್ಲಿದ್ಯೋ?
ಅದನ್ನೇ ಯೋಚನೆ ಮಾಡ್ತೇವೆ. ನೀ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡಬೇಕು ಅಂದ್ರೆ ಕಷ್ಟ ಆಯ್ತದೆ ಮೈಸೂರಿಂದ ಇಲ್ಲಿಗೆ. ಅದಲ್ದೇ ಏನಾರೇ ಒಂದು ಆಫೀಸಲ್ಲಿ ಪ್ರಾಬ್ಲಮ್ ಆದ್ರೂ ಒಂದು ಹೊತ್ತಿನಲ್ಲೆಲ್ಲ ಇಲ್ಲಿಂದ ಹೆಂಗೆ ಹೋಗೋದು, ಅದಕ್ಕೆ ಹೆಂಗೆ ಮಾಡೋದೆ ಅಂತ ಅದೇ ಒಂದು ತಲೆ ಕೆಟ್ಟೋದಾಗ ಹಂಗೆ ಆಗದೆ ಕಣಜ್ಜಿ.
ಯಾಕೆ ಥರ ಕೆಡ್ಸ್ಕೊಂಡು ಮಗ? ಹೋಯ್ತಾ ಬತ್ತಾ ಇರ್ತೀನಿ ಅನ್ನೋದಿದ್ರೆ ಹೋಯ್ತಾ ಬತ್ತಾ ಇರು, ಇಲ್ವಾ ಅಲ್ಲೇ ಇರಕ್ಕೆ ವ್ಯವಸ್ಥೆ ಮಾಡ್ಕೊ ಇನ್ನೇನು.
ಹ್ಞೂ ಸರಿ ಕಣಜ್ಜಿ, ನೋಡೋಕ್ಕಾಯ್ತದೆ ಬಿಡು.
ಹಲೋ, ನಿಮ್ಮ ಅಜ್ಜಿಗೆ ಫೋನ್ ಮಾಡು, ನಿಮ್ಮ ತಾತಂಗೂ ನಿಮ್ಮ ಅಜ್ಜಿಗೂ.
ಓ ಹಂಗ್ತಾನೆ ಫೋನೇ ಮಾಡಿಲ್ಲ ನೋಡಿ ನಾನು. ಪಾಪ ನಮ್ಮ ಜಯಜ್ಜಿ ಹುಸಿ ಬೇಜಾರು ಮಾಡ್ಕೊತಿತ್ತ, ಒಳ್ಳೆ ಸರಿ ಟೈಮ್ ನೆನ್ಸಿದ್ದೀರಿ.
ಮಾಡು ಮಾಡು ಫೋನ, ಪಾಪ ಅಮ್ಮನ ಬರಲಿ. ಅವ ಅಮ್ಮನ್ಗೆ ಆಸರಿಕ್ಕಿಲ್ವಾ ಹೋಗ್ಬೇಕು ಅಂತ.
ಅಯ್ಯೋ ನೀನು ಅಡ್ಜಸ್ಟ್ ಮಾಡ್ಕೊಳಂಗೆ ನೀನು ಅರ್ಥ ಮಾಡ್ಕೊಳಂಗೆ ಯಾರು ಮಾಡ್ಕೊಳಕಿಲ್ಲ ಕಣಜ್ಜಿ. ಈಗ ನೋಡು ಅಜ್ಜಿ ಒಂದು ಮಾತು ಹೇಳಿಲ್ಲ.
ಅಯ್ಯೋ ಅವಳು ಹೇಳಲ್ಲಪ್ಪ, ಹೇಳಲ್ಲ ಕತೆ ಮಾಡ್ಲ ಫೋನ. ಗೊತ್ತಾದಾಗ್ಲೂ ನೋಡು ಮಾದೇವ ನಮ್ಗೆ ಹೇಳಿವಲ್ಲ ಅನ್ಕೊಳಕ್ಕಿಲ್ವಾ? ಅದಲ್ದನೆ ಹೇಳಲೇಬೇಕು ನೀನು ಇನ್ಯಾರಿಗೆ ಹೇಳಿಯೇ? ಪಾಪ ಅವ್ರು ಇನ್ನೆಲ್ಲಿ ಅಂತ ಹೋದರು, ಎಲ್ಲರೂ ಹೋದಾರ, ಬಂದ್ರು ಇಲ್ಲಿಗೆ ಹೋದ್ರ ಅಲ್ಲಿಗೆ, ಅಷ್ಟು ಬಿಟ್ರೆ ಇನ್ನೆಲ್ಲರೂ ಹೋದಾರಪ್ಪ. ಕರ್ಕೊ ನಿಮ್ಮ ಅಜ್ಜಿಗೂ ಫೋನ್ ಮಾಡ್ಬಿಟ್ಟು ಹೇಳು.
ಸರಿ ಕಣಜ್ಜಿ ಆಯಿತು ಹೇಳ್ತೀನಿ.
ಹಲೋ
ಅಜ್ಜಿ ಚೆನ್ನಾಗಿದ್ಯಾ?
ಯಾರವ?
ಓ ಏನವ ಏನು ಮಗನ ಮರ್ತೇ ಬಿಟ್ಟಿದ್ಯಲ್ಲ?
ಅಯ್ಯೋ ಮಾದೇವನ ಏಳ್ ಮಗನೇ ಯಾಕೆ ಮರೇನೆ? ಅಯ್ಯೋ ನಂಗೇನು ಗೊತ್ತಾದದಪ್ಪ ಫೋನ್ ನಂಬರ್ ಯಾವುದು ಅಂತ, ಸುಮ್ಮನೆ ಎತ್ತೀನಿ ಬಂದಿದ್ದಾವೆ ನೀವೇ. ಅಯ್ಯೋ 16 ಸತಿ ಕಂಪ್ನಿ ಅಂದ್ಕೊಂಡು ಹೊಸಿ ಬಂದವಪ್ಪ. ಹೇಳು ಏನು ಮಾಡ್ತಾಯಿದ್ದಿ?
ಏನಿಲ್ಲ ಕುಂತೀವ್ನಿ.
ಕೆಲ್ಸಕ್ಕೆ ಹೋಗಿಲ್ವಲ್ಲ?
ಇಲ್ಲ ಇನ್ಮೇಲೆ ಕೆಲ್ಸಕ್ಕೆ ಹೋಯ್ಕಿಲ್ಲ.
ಅಯ್ಯೋ ಹೋಗ್ಲಲ್ಲ, ಹೋಗು ಬಂಗಕ್ಕೆ ನಡೆದು ಹೋಗೋದ್ ಕರಿ. ಕೂತ್ಕೊಂಡ್ರೆ ಮುಂದಕ್ಕೆ ಎಲ್ಲ ಬಂದದಪ್ಪ, ಏನು ಗೊತ್ತಾಗಕ್ಕಿಲ್ಲ ನಿನಗೆ?
ಹೋಯ್ಕಿಲ್ಲ ಇನ್ನು ಯಾಕೆ ಹೋಗೋದು ಅಂತ ವಯಸ್ಸಾಯ್ತಲ್ಲ ನನಗೂ, ಸುಮ್ಮನೆ ಯಾಕೋ ಕಾಲ ಕಳೆದ ಅಂತ.
ನಾಲ್ಕು ಹೊಸಿ ವಯಸ್ಸಾಗಿದೆ ನಿನಗೆ, ಭಾಳ ವಯಸ್ಸಾಗದ ಕಣಪ್ಪ.
ಅದೇ ಇನ್ನೇನು ಇನ್ನು ಎಷ್ಟು ದಿಸ್ಕಂಟ ಅಂತ ದುಡಿಯಕ್ಕೆ ಹೋಗನೆ.
ಇಲ್ಲ ಹೇಳು ಸುಮ್ಮನೆ, ಏನು ಸಮಾಚಾರ?
ಅದೇ ಕಣಜ್ಜಿ, ನಮ್ಮ ಮಾವ ಮೈಸೂರಲ್ಲಿ ಆಫೀಸ್ ಅದಲ್ಲ ಅವ್ರದ್ದು, ಅದನ್ನೂ ಮೈಸೂರು ಮನೆನೂ ನನ್ನ ಹೆಸ್ರು ಬರ್ದವ್ರೆ.
ಓ ಹೆಂಗೋ ಬಿಡಪ್ಪ, ಹೆಂಗೋ ಬದುಕು ಮಗನೇ, ಚೆನ್ನಾಗಿರಪ್ಪ. ಅದ್ನೆಲ್ವೋ ನಾವು ಕೇಳೋದು ನೋಡು, ರಶ್ಮಿ ಹೆಸ್ರಿಗೆ ಮಾಡಿದದು ನಿನ್ನ ಹೆಸ್ರಿಗೆ ಮಾಡಿದದು?
ಇಲ್ಲ ನನ್ನ ಹೆಸ್ರಿಗೆ ಮಾಡವ್ರೆ.
ನೋಡು, ಮಗಳ ಹೆಸ್ರಿಗೆ ಬಿಟ್ಟು ನಿನಗೆ ಮಾಡವ್ರೆ ಅಂದರೆ ರಶ್ಮಿ ಹೇಳಿದಾಳೇನೋ ಮಾಡಿ ಅಂತ.
ಅವಳ ಐಡಿಯಾನೇ ಇದು, ನನ್ನ ಹೆಸ್ರು ಬೇಡ ಅವನ ಹೆಸ್ರಿಗೆ ಮಾಡಿ ಅಂತ ಹೇಳಿರ್ತಾಳೆ ಕತೆ.
ಹೆಂಗೋ ಕಣಪ್ಪ, ಹೆಂಗೋ ಗಂಡು ಬಿಟ್ಟು ಹಿಂಗೆ ಇರಿ, ನೂರು ಕಾರ ಸುಖವಾಗಿರಲ್ಲ, ನಮ್ಗೆ ಅಷ್ಟೇ ಸಾಕು ಕಣಪ್ಪ.
ಅಷ್ಟಕ್ಕೆ ಮುಗ್ದೋಗ್ಲಿಲ್ಲ. ಬುಧವಾರ ಮೈಸೂರು ಬಾ, ಇಲ್ಲಿಂದ ಅಜ್ಜಿಯರು ನಾವು ಎಲ್ಲವ ಬರ್ತೀವಿ, ಹಂಗೆ ಬರಾಗ ನಿಮ್ಮ ಕಡೆನೇ ಬರ್ತೀವಿ ಸರಿಯಾ? ರೆಡಿಯಾಗಿರೋ ಒಂದು 10 ಗಂಟೆ ಹೊತ್ತಿಗೆ ಕರ್ಕೊ ಹೋಯ್ತೀವಿ.
ಅಯ್ಯೋ ಇಲ್ಲಕ್ಕ ಹೋಗಪ್ಪ, ಬರೋಕಿಲ್ಲ ನಾನು ಅವತ್ತು, ನಾನು ಇರಕ್ಕಿಲ್ಲ ಊರಲ್ಲಿ. ಹೋಗ್ಬಿಟ್ಟು ಬರೋಗಿ ನಿಮ್ಮ ಅಜ್ಜಿಯರಿಲ್ವಾ? ಏನು ಆಲೋಕ್ಸಕ್ಕೂ ಇನ್ನೊಂದು ದಿವಸ ಯಾವಾಗಾರೆಯ ಬರ್ತೀರಪ್ಪ, ನನ್ನ ಕಾಯ್ಬೇಡಿ ಹೋಗಿ ನೀವು.
ಅದೇ ಕಜ್ಜಿ ಅದೇ ಕಂಗಂದಿಯ ನೀನು? ನೀನು ಸರಿ ಬಿಡು, ಬರ್ಬೇಕು ತಾನೆ ಮೊಮ್ಮಗನ ಮನೆ ನೋಡ್ಕೊಂಡು ಹೆಂಗಿರೋದು ಎಲ್ಲ ನೋಡ್ಕೊ ಬರ್ಬೇಕು ತಾನೆ.
ಅಯ್ಯೋ ಅಪ್ಪ, ನಾನು ಬರ್ದ ಹೋದ್ರು ಇಲ್ಲಿಂದನೇ ಆಶೀರ್ವಾದ ಮಾಡ್ತೀನಿ. ನನ್ನ ಮಗಳು ಮಗ ಚೆನ್ನಾಗಿರ್ಲಿ, ನನ್ನ ಮಗಳು ಚೆನ್ನಾಗಿರ್ಲಿ, ಯಾರು ಚೆನ್ನಾಗಿರ್ಲಿ ಅಂತಾನೆ ನಾನು ಆಸೆ ಮಾಡೋದು ಕಣಪ್ಪ. ನೀವು ಹೋಗು ಬೇಡ ಕಣ.
ಏ ಯಾಕಂಗಂದಿಯೇ ಬಾಜಿ,
ಅಯ್ಯೋ ನಿಮ್ಮ ಅಜ್ಜಿ ಒಂಥರ ಹೋಗಪ್ಪ, ಭಾಳ ಬೇಜಾರು ನನಗೆ ಕಣ್ಮಗ.
ಬೇಜಾರು ಮಾಡ್ಕೊಬೇಡ ಬಾ.
ಇಲ್ಲಕ್ಕ ಸುಮ್ಕಿರ್ ಮದೇವ ಮದೇವ, ಇಲ್ಲಕತ್ತೆ ಹೋಗ್ಬಿಟ್ಟು ಬರೋಗ್ರಪ್ಪ. ಅಯ್ಯೋ ಬನ್ರೋ ಬಿಗ್ರೆ, ಬನ್ನಿ ಬನ್ನಿ, ನಾವು ಬರ್ತೀವಿ ಕಣ. ಯಾರಪ್ಪ?
ದೊಡ್ಡಜ್ಜಿ ದೊಡ್ಡಜ್ಜಿ ಮಾತಾಡ್ತಾ ಇರೋದು, ಬನ್ನಿ ಬನ್ನಿ ಅಂತ ನೀನ.
ಅಯ್ಯೋ ಬೀತಿಮ್ಮ, ಬರ್ತೀನಿ ಸುಮ್ಕಿರಿ, ಇನ್ನೊಂದ್ಸತಿ ಯಾವಾಗಾರು ಬರ್ತೀನಿ. ಓಟ್ ಪೊರಗಿ ಏನು ನೀವಿಲ್ವಾ ಆಲೋಕ್ಸಕ್ಕೆ? ಓಟ್ ಪೊರಗಿ ಅಲ್ಲವಾ?
ಯಾರೂ ಇಲ್ಲ ಅಂತ ನೀನು ಕರೆದ್ರ ಬಾ ಸುಮ್ಮನೆ ಬಾಯ್ ಮುಚ್ಕೊಂಡು.
ಬೇಡಕನು ಹೋಗಪ್ಪ, ಬೇಡಕನು ಹೋಗು.
ಯಾಕೆ ಯಾಕೆ ಅಜ್ಜಿ ಒಂಥರ ಮಾತಾಡ್ತದೆ ಅಂತವ ಬಾಜಿ.
ಅಯ್ಯೋ ಮಗ, ಅವೆಲ್ಲ ನಾನು ಮನ್ಸಲ್ಲೇ ಮಡಿಕಳಕ್ಕಿಲ್ಲ ಕಲ, ಮನ್ಸಲ್ಲೇ ಮಡಿಕಳಕ್ಕಿಲ್ಲ. ಹೋಗು ಸುಮ್ಮನೆ, ಓಟ್ ಪೊರಗು. ಅವಮ್ಮ ಒಂಥರ ನಾನು ಕಂಡ್ರಾಯ್ತಿಲ್ಲ ಅವಳಿಗೆ, ಸುಮ್ಮನೆ ಅದು ಇದು ಅಂತ ಕಿತಾಪತಿ ಉತ್ಪತ್ತಿ ಮಾಡ್ತಾಳೆ. ಓಟ್ ಬರೋಗು ಸುಮ್ಮನೆ.
ಏ ಸುಮ್ಮ ಬಾಯ್ ಮುಚ್ಕೊಂಡ್ ಬಾ, ಬುಧವಾರ 10 ಗಂಟೆ ತನಕ ಬರ್ತೀನಿ, ಕಾರ್ ತಗೋ ಬರ್ತೀವಿ ಅಂಗಡನೆಯ, ಬಂದ್ಬಿಡು ರೆಡಿಯಾಗಿರು.
ಇಲ್ಲ ನೀನು ಬಂದ್ರು ನಾನು ಬರೋಕಿಲ್ಲ ಕಣಪ್ಪ, ಬೇಡಕತ್ತೆ, ಹೋಗ್ಬಿಟ್ಟು ಬರೋಗಿ. ಕೊಡ್ಲಾ ಇಲ್ಲಿ ಮಗ, ಕೊಡ್ಲ ಮಾತಾಡ್ತೀನಿ.
ಅಜ್ಜಿ ಇರು, ದೊಡ್ಡ ದೊಡ್ಡ ಅಜ್ಜಿ ಕೈ ಕೊಡ್ತೀನಿ ಮಾತಾಡು.
ಹ್ಞೂ ಕೊಡು ಕೊಡು. ಹಲೋ ಹಲೋ, ಹ್ಞೂ ಚೆನ್ನಾಗಿದ್ದೀರಾ? ಹ್ಞೂ ಕಣವ, ನಾವು ಚೆನ್ನಾಗಿವಿ, ನೀವು ಹೆಂಗಿದ್ದೀರಿ? ಹ್ಞೂ ಚೆನ್ನಾಗಿವಿ, ನಾವು ಚೆನ್ನಾಗಿವಿ. ಅಣ್ಣ ಅಯ್ಯೋ ಅವರ ಎದ್ದಿ ಕಾಪಿ ಕಾಯಿಸ್ಕೊಟ್ಟೆ ಕುಡಿದ್ಬಿಟ್ಟು ನೀನೇನು ಮಾಮೂಲಿ ಹೋಟ್ಲು ಕಡೆಗೆ ತಿರ್ಗಾಡ್ಕ ಬರಕ್ಕೆ ಅಂತ ಹೋಗೋರೆ. ತಣ್ಣಿಗೆ ಜನ ಬುಡ್ಸಾಕಿದ್ರ? ಹ್ಞೂ ಬುಡ್ಸ್ತು, ಒಂದು ಎರಡು ಮೂರು ಜನ ಕರ್ಕೊಂಡು ಆಳ್ಗಳ್ನುವೆ ಬುಡ್ಸಾಕ್ ತಕೊಂಡ್ ಬಿಟ್ಟೆಮ್ಮ. ಬಡುದ್ರ? ಓ ಹೊಸಿ ನೆನೆ ದಿವಸ ಬಿಸ್ಲಿಗೆ ಹಾಕಿದೆ ನೋಡೋದು. ಇವತ್ತು ಹೊಸಿ ಬಿಸ್ಕಿಸ್ಲು ಬಂದರೆ ಒಣಗಾಕ್ಬಿಟ್ಟು ಸಂಜೆ ಮೇಲೆ ಒಂದು 4 ಗಂಟೆ ಒಣಗಿಸ್ಬಿಟ್ಟು ಆಮೇಲೆ ಬಡ್ದಾಕ್ತೀನಿ ತಗೆ. ಸುಮಾರಾಗ ಆದದ? ಅಯ್ಯೋ ಆಯ್ತದೆ, ಒಂದು 25,000 30,000 ಆಗ್ಬೋದು. ಮನೆ ಖರ್ಚು ಖಾಲಿ ಸುಮ್ಕಿರಿ, ಕಾಳು ಗೀಳು ಅಂತ ಕೊಂಡಕ್ಕೆ ಹಾಕಿದ. ಅಯ್ಯೋ ಅದು ಸರಿ ಕಣ್ ಸುಮ್ಕಿರಿ. ಅದೇ ಬುಧವಾರ ಮೈಸೂರಿಗೆ ಮಗ ಆಲಕ್ಸಕ್ಕೆ ಅಂದ್ಬಿಟ್ಟು ಕರಿತಾವನೆ, ಎಲ್ಲೂ ಹೊಂಡ್ಕೊಂಡಿವಿ, ಬನ್ನಿ ನೀವೇ. ಅಯ್ಯೋ ಇಲ್ಲ ಕಣ ಸುಮ್ಕಿರಿ ಬಿಟ್ಟೆಮ್ಮ, ಇಲ್ಲ ಕತೆ ತಪ್ಪು ತಿಳ್ಕೊಬೇಡಿ ನೀವು, ಹೋಗ್ಬಿಟ್ಟು ಬರೋಗಿ. ನನಗಿಲ್ಲಿ ಕೆಲಸ ಹೇಳದ್ನಲ್ಲ, ತಣ್ಣಿ ಗೆಜ್ಜೆ ಬಿಡ್ಸೀನಿ, ಅವ ಬಡಿಬೇಕು, ಕೇರ್ಬೇಕು, ಮಾಡಬೇಕು, ಮುಟ್ಬೇಕು, ಇನ್ನು ಉಳ್ಕು ಪಳ್ಕ ಆಗ್ಬಿಡ್ತವೆ. ಹೋಗ್ಬಿಟ್ಟು ಬರೋಗಿ, ನೀವೆಲ್ಲ ಇಲ್ವಾ ತೋರಿಸ್ಕೊಡಿ, ಅಚ್ಚುಕಟ್ಟಾಗಿ ಮಾಡಿ ನನ್ನ ಮಗ ಚೆನ್ನಾಗಿರ್ಲಿ. ಹೋಗ್ಬಿಟ್ಟು ಬರೋಗಿ. ಅಲ್ಲಕನ್ ಬಿಟ್ಟೆಮ್ಮ, ನೀವು ಬರ್ಬಾರ್ದು ಅಂತ ಇದ್ದದ, ಬನ್ನಿ ಸುಮ್ಮನೆ. ಅಯ್ಯೋ ಹೋಗ್ಬಿಟ್ಟು ಬರೋಬ್ರು, ಹೋಗ್ಬಿಟ್ಟು ಬರೋಗಿ. ನೀವು ಚೆನ್ನಾಗಿದ್ದೀರಾ ಬಿಟ್ಟೆಮ್ಮ? ಹ್ಞೂ ನಾವೆಲ್ಲ ಚೆನ್ನಾಗಿವಿ, ನೀವು ಬರೋಕಿಲ್ಲ ಅಂತೀರಲ್ಲ, ಯಾಕೆ ನಮ್ಮ ನಿಂಗೆ ಹಂಗೆ ಮಾತಾಡ್ಬಿಟ್ಟು ಬಂದಾಗ ಅಂತವ ಅವ್ದು ಇದ್ದಿದ್ದೇ ಅಲ್ವಾ? ಅದನ್ನೆಲ್ಲ ನೀವು ಮುನ್ಸ್ಕಾಕಂಡ್ರೆ ಸಾಮಾನ್ಯಗಳನ್ನ ಬಿಟ್ಬಿಡ್ಬೇಕಾಯ್ತದೆ. ಅವಳು ಮಾತುಗಳು ಇರ್ತೀವಿಲ್ದೇ ಮಾತಾಡ್ತಾಳೆ, ಅವೆಲ್ಲ ಮುನ್ಸ್ಕ ಹಾಕಬೇಡಿ ನೀವು. ಪೆದ ಮುಂದೆ ಏನೇನೋ ಮಾತಾಡ್ತದೆ, ಏನು ಮಾಡಿರಿ? ಹ್ಞೂ ಬನ್ರೋ, ಅವೆಲ್ಲ ಕಟ್ಕೊಂಡ್ರೆ ಸಂಬಂಧಗಳು ಹಂಗೆ ನಡೆಯೋದು ಮುಂದಕ್ಕೆ. ಹಾಂ ಇಲ್ಲ ಕಣು, ಹೋಗ್ಬಿಟ್ಟು ಬರೋಗಿ ಬಿಟ್ಟೆಮ್ಮ, ಬೇಜಾರು ಮಾಡ್ಕೋಬೇಡಿ, ಹೋಗ್ಬಿಟ್ಟು ಬರೋಗಿ. ನಿಮ್ಮ ಇಷ್ಟ ಬಿಡಿ ಮತ್ತೆ, ಇಷ್ಟೆಲ್ಲ ಹೇಳಿದ್ರೆ ಹಿಂಗೆ ಅಂದ್ಮೇಲೆ ಇನ್ನೇನು ಹಂಗಲ್ಲ ಕಣ್ ಬಿಟ್ಟೆಮ್ಮ. ಅಯ್ಯೋ ನೋಡ್ತೀನಿ ಬಿಡಿ, ನಾಡ್ದಲ್ವಾ ಇನ್ನುವೇ ನೋಡ್ತೀನಿ ಬಿಡಿ. ಹ್ಞೂ ನಿಮ್ಮ ಮೂರು ಗಣನೆ ಹೋಯ್ತೀವಲ್ಲ, ಸರಿ ಬನ್ನಿ ಮತ್ತೆ ಬಿಟ್ಟೆಮ್ಮ, ಬನ್ನಿ ಇವತ್ತು ಬುಧವಾರ ಹೋಗ್ಕಾಯ್ತದೆ. ಸರಿ ಆಯಿತು, ನೋಡ್ತೀನಿ. ನಾವು ಬರ್ಬೇಕು ಊರಿಗೆ ಅನ್ಕೊಂಡಿದ್ದು, ಬತ್ತೀವಿ. ಅಣ್ಣ ನೋಡ್ಬೇಕಲ್ಲ, ಸುಮಾರು ದಿವಸ ಆಗದ ಅಣ್ಣ ನೋಡಿ ಇಲ್ಲಿ ಬಂದೇ ಇಲ್ಲ. ನೋಡ್ತೀವಿ, ಬಿಟ್ಟು ಕೊಡು ಅಂತೀವಿ, ಬಿಟ್ಕೊಟ್ರೆ ಬತ್ತೀವಿ, ಅಲ್ಲಿಂದನೇ ಹೋಗ್ಕಾಯ್ತದೆ. ಹ್ಞೂ ಬನ್ನಿ ಬನ್ನಿ ಬಿಟ್ಟೆಮ್ಮ. ಹ್ಞೂ ಸರಿ ಆಯ್ತು ಕಣ್ಣು ಬಿಟ್ಟೆಮ್ಮ, ಕೊಡ್ತೀನಿ ನೋಡಿ ಮಾದೇವನ್ಗೆ.
ಹಲೋ
ಮಗ ಬಂದಾರಂತಲ್ಲ, ಕರ್ಕಬಪ್ಪ ಕರ್ಕಬ.
ಬುಧವಾರ ಬರ್ತೀನಿ ಅಂದ್ರೆ ಕರ್ಕೊಬಂದ್ಬಿಡ್ತೀನಿ ನೋಡಿ ಮತ್ತೆ.
ಹ್ಞೂ ಆಯಿತು ಬರ್ತೀನಿ, ಕರ್ಕಬ ಅಜ್ಜಿಯರ ಸಾವಿತ್ರಕ್ಕೂ ಕರ್ಕಬ, ಮೂರು ಜನವೇ, ನಿಮ್ಮ ಅಜ್ಜಿ ನಿಂಗಜ್ಜಿ ಎಲ್ಲರೂ ಕರ್ಕಬಪ್ಪ. ನಾಡ್ದು ಕಟ್ಟ ಇಸ್ಕೊತೀನಿ, ನಾಡ್ದು ಬೇಕಾದ್ರೆ ಒತ್ಲಂತ ರೆಡಿ ಆಯ್ತೀವಿ, ಆಮೇಲೆ ಬೇಕಾದ್ರೆ ಹೋಗಾಯ್ತದೆ.
ಹ್ಞೂ ಸರಿ ಆಯಿತು ಬಿಡು, ಬರಬೇಕು ಒಟ್ಟಿಗೆ.
ಅಯ್ಯೋ ಬರ್ತೀನಿ ಬಾ ಮಗನೇ, ಬರ್ದಾನೆ ಹೋಗ್ದಾನೆ ಇದ್ದಾನಪ್ಪ, ನನಗೂ ಜೀವ ಎಲ್ಲ ನೀವೇ ಕಲ್ಲ, ಇನ್ನು ಯಾರಿದಾರಲ್ಲ ನನಗೆ, ಯಾರಿದ್ದಾರೆ ಹೇಳು? ಬರ್ತೀನಿ ಕಣ್ ಸುಮ್ಕಿರ್ ಮಗ.
ಸರಿ ಬಿಡು ಮತ್ತೆ, ಆಯಿತು ಬಿಡು.
ಹ್ಞೂ ಸರಿ ಕಣವ, ಆಯ್ತು ಅದೇನು ನೋಡು ಮಾಡು, ಆಮೇಲೆ ಏನು ಮಾಡ ಹಿಂಗೆ ಭಯ ಅಂತ ಏನಾರು ಅನ್ಕತ್ತದೆ ನೋಡು, ಹೇಳ್ದೆ ನನಗೆ ಅಂತ.
ಹ್ಞೂ, ಆಮೇಲೆ ಮಾಡ್ತೀನಿ ಬಿಡು.
ಸರಿ ಕಣವ, ಆಯ್ತು ಮಾಡ್ಬಿಡು.
ಹ್ಞೂ, ಸರಿ ಸರಿ ಆಯಿತು. ಅಜ್ಜಿ ಕರಿತದಲ್ಲ, ಓದಿರಾ?
ಉಂಕನ್ ಸುಮ್ಕಿರಪ್ಪ, ಹೋಯ್ತೀವಿ. ಬೀಗ್ ಬಿಕ್ತಿರು ಏನಂತ ಒಂದಕ್ಕೆ ಇರಲ್ಲ, ಒಬ್ರಿಗೊಬ್ರು ಏನು ಹಿಂಗೆ ಆಡ್ತಾರೆ.
ಹ್ಞೂ, ನಾನು ಅದಕ್ಕೆ ಹೇಳ್ತಿರೋದು ಮತ್ತೆ.
ಹ್ಞೂ, ತಕೊಂಡೋಗಿ ಬಿಟ್ಕೊಡು ಮತ್ತೆ.
ಹ್ಞೂ, ಹೆಂಗಾರು ಮಾಡಿ ನಿಂಗಜ್ಜಿ ಒಪ್ಸೋ ಜವಾಬ್ದಾರಿ ನಿಂದು.
ಮಗ, ಒಂದು ಕೆಲಸ ಮಾಡು, ಸುಮ್ಮನೆ ಎಲ್ಲಿಗೋ ಹೋಗಂಗೆ ಬನ್ನಿ ಮೈಸೂರಿಗೆ ಹೋಗೋದ ಅಂದ್ಬಿಟ್ಟು ಕರ್ಕೊ ಹೋಗು, ಕರ್ಕೊಂಡು ಹೋಗ್ಬಿಡು. ಇವತ್ತು ಅಲ್ಲ ಕತೆ, ಇಲ್ಲೇ ಉಳ್ಕೊಳ್ಳಿ, ಇವತ್ತು ಡೇಟ್ ಚೆನ್ನಾಗಿಲ್ವಂತೆ ಅಂದ್ಬಿಟ್ಟು ಬಿಟ್ಟು ಈಗ ಸುಮ್ಮನೆ ನೀನು ತಗೊಂಡೋಗಿ. ಇನ್ನು ಕೇಳಿದ್ರೆ ಬರೋಕಿಲ್ಲ ಅಂತಲ್ಲ ಕಲ, ಇನ್ನು ಬತ್ತೀನಿ ಅನ್ಕೊಂಡು ನಗ್ನಗಿತ ಒಪ್ಕೊಂಡಳ ಮಗ.
ಹ್ಞೂ ಸರಿ ಕಣಜ್ಜಿ, ನಿನ್ನ ಮಾತು ಸತ್ಯನೀಯ, ಹಂಗೆ ಮಾಡೋದ ಬಿಡು.
ಕಣ ಎಲ್ಗೋ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂದ್ಬಿಟ್ಟು ಕರ್ಕೊಂಡು ಹೋಗು, ಕರ್ಕೊಂಡೋಗಿ ಸುಮ್ಮನೆ ಬಿಡ್ಲ ಮಗ. ಮೈಸೂರಿಗೆ ಹೋಗೋದಂತಾನೆ ಒಂಡಿಸ್ಕೊಂಡು ಕರ್ಕೊಂಡೋಗಿ ಇವತ್ತು ಡೇಟ್ ಸರಿಯಾಗಿರುವಂತೆ ಈಗ ಫೋನ್ ಮಾಡಿ ಕೇಳಿದೆ, ಇಲ್ಲಿ ಇರಿ ಅಂದ್ಬಿಟ್ಟು ಇಸ್ಬಿಡು.
ಹ್ಞೂ ಸರಿ ಸರಿ ಆಯಿತು, ಹಂಗೆ ಮಾಡೋಕ್ಕಾಯ್ತದ ಬಿಡು. ಹೋಗಿ ಮತ್ತೆ ರೆಡಿಯಾಗೋಗಿ.
ಎಲ್ಗಪ್ಪ, ಎಲ್ಗೋ ರೆಡಿಯಾಗಿ ಅಂತಿದ್ದಿ?
ಯಾಕೆ ಮೈಸೂರು ಬರೋಕ್ಕಿಲ್ವಾ?
ಅಲ್ಲಕರ ಇವತ್ತ ಮಂಗಳವಾರ, ಇವತ್ತ ಲುಕ್ಸಿಯ.
ಓ, ಒಂದಿನ ಮುಂದಾಗ ಹೋದ್ರೆ ಹಾಕಿಲ್ವಾ? ಇದೇನು ಮಂಗ ಅವತ್ತೇ ಹೋಗ್ಬೇಕಂತ ಏನು ಏನು ಬೇರೆ ಮನೆಗೆ ಹೋದವ, ನಮ್ಮ ಮನೆಗೆ ತಾನೇ.
ಮಗ ಹೋಗೋದ ಹೊಂಟ್ಕೊಣೆ ಮಗ, ಸಾವಿತ್ರಜಿಗೆ ಫೋನ್ ಮಾಡು.
ಹ್ಞೂ, ಇನ್ಯಾರ್ಗಾರು ಮಾಡ್ಬೇಕನ್ನ ಅನ್ಸ್ಕೋ.
ಏ, ಇನ್ಯಾರಿಗೆ ಊರಾಗೆಲ್ಲ ಮಾಡ್ಕೊಂಡು ಕೂತ್ಕೊಂಡಿಯಾ? ಎಸದೊತ್ತಾಗ ಮಾಡಿವೆಲ್ಲ, ಬರಕಿಲ್ಲ ಅಂದ್ಲಲ್ಲ ಅವಳು. ಇನ್ಯಾರು ಮಾಡಕ್ ಹೋದಿಯೇ? ಇನ್ಯಾರಿಗೂ ಬೇಡ. ಇನ್ನು ನಮ್ಮ ಮನೆಗಳು ಜನಕ್ಕೆಲ್ಲ ಹೇಳಿದೀಯ, ಇನ್ಯಾರಿಗೂ ನಕ್ಷತ್ರ ಮಾಡಿಯಾ?
ಏ, ಅವರೆಲ್ಲ ಬಂದಂಗಾಯ್ತಾ ಇದಕ್ಕೆಲ್ಲವ.
ಇನ್ಯಾರು ಮಾಡಿ ಎಸದಿಗೆ ಮಾಡಿದಿ ಬಿಡು ಸಾಕು. ಸೋಬಿತ್ತಂಗೆ ಹೇಳ್ತೀವಲ್ಲ ಇಲ್ಲೇ, ಇನ್ಯಾರಿಗೂ ಇನ್ಯಾರಿಗೂ ಬೇಡ. ಏನು ಅದೊಂದು ಹಬ್ಬ ಹೇಳ್ಕೊಂಡು ಕೂತ್ಕೊಳಕ್ಕೆ ಎಲ್ಲರಿಗೂ ಊರವ್ರಿಗೆಲ್ಲವ, ಇನ್ಯಾರು ಇಲ್ಲ, ಬೇಡ.
ಹ್ಞೂ ಸರಿ ಬಿಡು ಆಯಿತು, ಮತ್ತೆ ಬಿರ್ಬಿರು ರೆಡಿ ಆಗ್ಬಿಡಿ ಸ್ನಾನ ಮಾಡ್ಕೊಂಡು.
ಸಾವಿತ್ರಮ್ಮನ್ಗೆ ಒಂಚೂರು ಫೋನ್ ಮಾಡಿ ಹೇಳ್ಬಿಡಪ್ಪ.
ಹ್ಞೂ ಹೇಳ್ತೀನಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.